ಹಾಯ್ ಫ್ರೆಂಡ್ಸ್, ಬನ್ನಿ ನೆನ್ನೆ ವಿಡಿಯೋನೇ ಇವತ್ತು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ನಾನು ಬೆಳಗ್ಗೆ ಟಿಫನ್ ಎಲ್ಲ ಆದ ನಂತರ ಟೀ ಕೂಡ ನಮ್ಮ ಮನೆಯವ್ರಿಗೆ ಕೊಟ್ಟು, ಮಗಳಿಗೆ ಕೊಟ್ಟು, ನಾನು ಕೂಡ ಟೀ ಕುಡಿತೀನಿ ಅಂತ ಹೇಳಿದ್ನಲ್ಲ, ಅದಾದ ನಂತರ ಇದು ಕಂಟಿನ್ಯೂ ವಿಡಿಯೋ ಅಂತಲೇ ಹೇಳ್ಬೋದು ನೋಡಿ. ಇದು ಆದ ನಂತರ ಸ್ವಲ್ಪ ಅಡುಗೆ ಕೂಡ ರೆಡಿ ಮಾಡ್ಬೇಕು ನಾನು. ರೆಡಿ ಮಾಡಬೇಕಂತಂದರೆ ಚಪಾತಿ ಹಿಟ್ಟು ಕಲಸಿದ್ದಿತ್ತು ನೋಡಿ, ಬಟ್ ಬೇಡ ಅನ್ನ ಏನಂತಾರೆ ನಿಂಬೆಹಣ್ಣಿನ ತವಿ ಅಥವಾ ಆಂಧ್ರ ಪಪ್ಪು ಅಂತ ಏನು ಕರಿತೀವಲ್ಲ, ಅದು ಮಾಡಿದ್ದೆ ನೋಡಿ ನಾನು ಇವತ್ತಿನ ದಿನದಲ್ಲಿ ಮಧ್ಯಾಹ್ನ ಊಟಕ್ಕಾಗಿ. ಸ್ಪೆಷಲ್ ಅಂತೇನು ಇಲ್ಲ ನೋಡಿ, ಸ್ವಲ್ಪ ಬೇರೆ ಕೆಲಸ ಕೂಡ ಇತ್ತು ನನಗೆ. ಹಾಗಾಗಿ ಅಡುಗೆ ಕಡೆ ಸ್ವಲ್ಪ ನಾನು ಗಮನ ಕೊಡೋದು ಆಗಲಿಲ್ಲ ಜಾಸ್ತಿ. ಇನ್ಮೇಲೆ ಚೆನ್ನಾಗಿ ಅಡುಗೆ ಮಾಡಬೇಕು, ರೆಸಿಪಿ ಕೂಡ ನಿಮ್ಮ ಜೊತೆ ಶೇರ್ ಮಾಡಬೇಕಂತ ಅಂದ್ಕೊಂಡಿದ್ದೀನಿ ನೋಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಬಂದು ಚಿಕ್ಕದಾಗಿ ಚೊಕ್ಕದಾಗಿದೆ ಅಂತಲೇ ಹೇಳ್ಬೋದು. ಅದಕ್ಕೆ ಕಾರಣ ಬಂದು ಕೂಡ ನೀವು ವೀಡಿಯೋ ಕಂಟಿನ್ಯೂ ಆಗಿ ನೋಡ್ಕೋತಾ ಹೋಗಿ, ಯಾಕೆ ಏನಂತ ಕೂಡ ಗೊತ್ತಾಗುತ್ತೆ ನೋಡಿ. ಬನ್ನಿ, ಇವತ್ತಿನ ದಿನದಲ್ಲಿ ಹೇಳಿದ್ನಲ್ಲ ನಾನು ಆಂಧ್ರ ಪಪ್ಪು ಅಥವಾ ನಿಂಬೆಹಣ್ಣಿನ ತವಿ ಕೂಡ ಮಾಡ್ತಾಯಿದ್ದೀನಿ. ಅದೇನು ದೊಡ್ಡ ಕೆಲಸ ಏನಲ್ಲ ನೋಡಿ, ನೀವು ಬೇಳೆ ಬೆಂದು ಇಟ್ಕೊಂಡಿದ್ದರೆ ಒಂದು 5 ನಿಮಿಷದಲ್ಲೇ ರೆಡಿ ಆಗುತ್ತಂತಲೇ ಹೇಳ್ಬೋದು. ಬನ್ನಿ ಫ್ರೆಂಡ್ಸ್, ಈಗ ನಾನು ಆಲ್ರೆಡಿ ಶಾರ್ಟ್ ವೀಡಿಯೋದಲ್ಲಿ ಕೂಡ ಇದನ್ನು ಶೇರ್ ಮಾಡಿದ್ದೀನಿ. ಅಂದರೆ ಸ್ವಲ್ಪ ವೀಡಿಯೋ ಫಾಸ್ಟ್ ಇಟ್ಬಿಟ್ಟು ನಾನು ಅಲ್ಲಿ ರೆಸಿಪಿ ಕೂಡ ತೋರಿಸಿದ್ದಿತ್ತು, ಬಟ್ ಇಲ್ಲಿ ನಿಧಾನವಾಗಿ ಡೀಟೇಲಾಗಿ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಒಂದು ಬಾಣಲೆ ಇಟ್ಬಿಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ, ನಂತರ ಇಂಗು ಕೂಡ ಹಾಕಿದ್ದೆ ನಾನು. ಸ್ವಲ್ಪನೇ ಇತ್ತು ಇಂಗು, ಹಾಗಾಗಿ ಇಂಗು ಕೂಡ ಹಾಕಿಬಿಟ್ಟು ನಂತರ ಏನು ಬೇಳೆ ಬೆಂದದ್ದಿರುತ್ತಲ್ಲ ಅದು ಕೂಡ ಸೇರಿಸ್ಬೇಕು ನೋಡಿ. ನಿಮಗೆ ಎಷ್ಟು ನೀರು ಬೇಕು ಅದು ಹದ ತಕ್ಕಂಗೆ ನೀವು ನೀರು, ನಂತರ ಉಪ್ಪು ಎಲ್ಲ ಹಾಕಬೇಕು. ಆಂಧ್ರ ಪಪ್ಪು ಅಂದರೆ ಸ್ವಲ್ಪ ಟೊಮೆಟೊ ಜಾಸ್ತಿ ಹಾಕಿರ್ತಾರೆ ನೋಡಿ ಅವರು. ನಾನು ಇದಕ್ಕೆ ಟೊಮೆಟೊ ಹಾಕಿಲ್ಲ, ಹಾಗಾಗಿ ಇದಕ್ಕೆ ನಿಂಬೆಹಣ್ಣಿಂದು ತವಿ ಅಂತ ಕರಿತೀವಿ ನಾವು. ಈಗೇನು ಎಲ್ಲ ಕುದ್ದು ಅಂದರೆ ಎಲ್ಲ ಬಾಯ್ಲ್ ಆದ ನಂತರ ಕೆಳಗಡೆ ಇಳಿಸ್ತೀವಿ ಅನ್ನೋ ಟೈಮ್ನಲ್ಲಿ ಒಂದು ಅರ್ಧ ನಿಂಬೆಹಣ್ಣಿನಷ್ಟು ಹೋಳು ಹಾಕ್ಬೇಕು ನೋಡಿ, ರಸ ಹಾಕಬೇಕು. ಅದಾದ ನಂತರ ಸರ್ವಿಂಗ್ ಬೌಲಿಗೆ ಕೂಡ ನಾನು ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬ ಕಲರ್ಫುಲ್ಲಾಗಿ ತುಂಬ ಚೆನ್ನಾಗಿ ಬರ್ತಾಯಿತ್ತು ನೋಡಿ, ಬಂದಿತ್ತು. ನಂತರ ಮಗಳು ಕೂಡ ಊಟಕ್ಕೆ ಹಾಕ್ಕೊಡು ಅಂತ ಕೇಳಿದ್ದಲ್ಲ, ಹಾಗಾಗಿ ಅವಳಿಗೆ ಕೇಳಿದೆ ನಾನು, ಇದೇ ಬೌಲ್ ತೊಗೊಂಬಿಡು ಪುಟ್ಟ, ಚೆನ್ನಾಗಿ ಕಾಣ್ಸಕತ್ತದ ನೋಡು ಅಂತಂದೆ. ಹಾಗಾಗಿ ಓಕೆಮ್ಮ ಅಂಥೇಳಿ ಅವಳು ಕೂಡ ಊಟ ಮುಗಿಸಿದ್ಲು ನೋಡಿ. ಏನು ಯಾರಾದರೂ ಮಾಡ್ಬೋದು ನೋಡಿ ಇದನ್ನು, ರೆಸಿಪಿ ಕೂಡ ಅಷ್ಟು ಈಸಿಯಾಗಿ 5 ನಿಮಿಷದಲ್ಲೇ ಮಾಡ್ಕೋಬೋದು ಇದನ್ನು. ಅದಾದ ನಂತರ ನೆಕ್ಸ್ಟ್ ನಾನು ಮಧ್ಯಾಹ್ನ ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ, ಸ್ವಲ್ಪ ಫೋನೆಲ್ಲ ಬಂದಿದ್ದು ಮಾತಾಡ್ತಾನೆ ಇದ್ದೆ ನೋಡಿ. ಅದಾದ ನಂತರ ಸ್ವಲ್ಪ ನಿದ್ದೆ ಕೂಡ ಆಯ್ತು ಅಂತಲೇ ಹೇಳ್ಬೋದು. ಡೈರೆಕ್ಟಾಗಿ ನಾನು ನೈಟೇ ಸಿಗ್ತಾಯಿದ್ದೀನಿ ನಿಮಗೆ. ಸ್ವಲ್ಪ ಎಡಿಟಿಂಗ್ ಕೆಲಸ ಇರೋದ್ರಿಂದ ಕೆಲಸನೇ ಭಾಳ ಆಗುತ್ತೆ ನೋಡಿ ನನಗಿವಾಗ. ಹಾಗಾಗಿ ಈಗ ರಾತ್ರಿ ಕೂಡ ನಾನು ಸ್ವಲ್ಪ ಸಪ್ಪಂದು ತವಿ ಕೂಡ, ಅಂದರೆ ಏನು ಸಪ್ಪಂದು ಬೇಳೆ ಕೂಡ ತೆಗೆದಿಟ್ಟಿದ್ದೆ ನಾನು.
ರಾತ್ರಿ ಏನಾದರೂ ರಸಮ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡು ಬನ್ನಿ ಫ್ರೆಂಡ್ಸ್, ಈಗ ರಸಮ್ ಕೂಡ ಮಾಡ್ತಾಯಿದ್ದೀನಿ ನಾನು. ಅದಕ್ಕೆ ಸ್ವಲ್ಪನೇ ತೊಗರಿ ಬೇಳೆ ಬೆಂದಿದ್ದು ಬೇಳೆ ಇದ್ದರೆ ಸಾಕಾಗುತ್ತೆ ನೋಡಿ. ಎಷ್ಟು ನೀರಾಗಿರುತ್ತೆ ರಸಮ್ ಅಷ್ಟು ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇದಕ್ಕೆ ನಾವು ಟೊಮೆಟೊ ಸೇರಿಸ್ತೀವಿ ಸ್ವಲ್ಪ ಜಾಸ್ತಿ. ಹುಳಿ ಕಡಿಮೆ ಇತ್ತಂದ್ರೆ ನೀವು ಏನಂತಾರೆ ಹುಣ್ಸೆಹಣ್ಣು ಕೂಡ ಹಾಕ್ಬೋದು. ನಾನು ಸ್ವಲ್ಪ ಹುಣ್ಸೆಹಣ್ಣು ಕೂಡ ಹಾಕಿದ್ದೆ. ವೀಡಿಯೋ ಎಲ್ಲ ಕರೆಕ್ಟ್ ಸೆಟ್ ಮಾಡಿಟ್ಟಿದ್ದೆ ನೋಡಿ, ಕರೆಕ್ಟ್ ಕಾಣಂಗೆ. ಬಟ್ ಆಮೇಲೆ ಏನೋ ಸ್ವಲ್ಪ ಇನ್ನೂ ಸ್ವಲ್ಪ ಚೆನ್ನಾಗಿ ಝೂಮಾಗಿ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡು ವೀಡಿಯೋ ಇದನ್ನು ಮಾಡಿಟ್ಟಿದ್ದೀನಿ, ನೋಡೇ ಇಲ್ಲ ನಾನು ಎಡಿಟಿಂಗ್ ಮಾಡ್ತಿರ್ಬೇಕಾದ್ರೆ ನೋಡಿದೆ. ಬಟ್ ಏನೂ ಮಾಡೋಕ್ಕಾಗಲ್ಲ, ಇಲ್ಲಾಂದರೆ ಮತ್ತು ಈ ಕ್ಲಿಪ್ಪಿಂಗ್ ಕೂಡ ನಿಮ್ಗೆ ಹಾಕೋದಾಗಲ್ಲ ಅಂದ್ಕೊಂಡು ಇದೇ ರೀತಿ ಶೇರ್ ಮಾಡ್ತಾಯಿದ್ದೀನಿ. ಇದು ಕೂಡ ಅಷ್ಟೇ ಹಿಂಗೆ ಖಾಲಿಯಾಗಿತ್ತು ಅಂತ ಹೇಳಿದ್ನಲ್ಲ, ಎಣ್ಣೆ, ಜೀರಿಗೆ, ಸಾಸಿವೆ, ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿದ ನಂತರ ಸ್ವಲ್ಪ ಚಿಲ್ಲಿ ಪೌಡ್ರು, ರಸಂ ಪೌಡ್ರು, ಬೆಲ್ಲ ಎಲ್ಲ ಹಾಕಿ ಈಗ ಬೇಳೆನ ಬೆಂದಿದ್ದಿರುತ್ತಲ್ಲ ಅದು ಕೂಡ ಹಾಕಿ ನಂತರ ಇದು ಏನು ಟೊಮೆಟೊ ಎಲ್ಲ ಬೆಂದಿದ್ದಿತ್ತಲ್ಲ ಅದು ಕೂಡ ಎಲ್ಲ ಸೇರಿಸ್ಬಿಟ್ಟು ಚೆನ್ನಾಗಿ ಒಂದು ಕುದಿ ಕುದಿಸಿದರೆ ರಸಂ ಕೂಡ ರೆಡಿ ಆಯ್ತು ಅಂತಲೇ ಹೇಳ್ಬೋದು. ನಾನು ಆವತ್ತಿನ ದಿನದಲ್ಲಿ ಮತ್ತೆ ಯಾವುದೂ ವೀಡಿಯೋ ಮಾಡ್ಕೊಳ್ಳಿಲ್ಲ ನೋಡಿ. ಸ್ವಲ್ಪ ಊಟ ಮಾಡಿ ವಾಕಿಂಗ್ ಮಾಡಿ ಮಲ್ಕೊಂಬಿಟ್ಟೆ ನಾನು. ಅದಾದ ನಂತರ ನೆಕ್ಸ್ಟ್ ಡೇ ಕೂಡ ನಿಮಗೆ ಸಿಗ್ತೀನಂತ ಇದೆ ವಿಡಿಯೋದಲ್ಲಿ. ಏನು ಬೆಳಗ್ಗೆ ಎದ್ದ ತಕ್ಷಣ ನೋಡಿದರೆ ನಮ್ಮ ಮನೆ ಹತ್ರ ಒಂದು ಮನೆ ಕಟ್ತಾಯಿದ್ರಲ್ಲ, ಅದ್ರದ್ದು ಇವತ್ತು ಸ್ಲ್ಯಾಬ್ ಹಾಕ್ತಾಯಿದ್ರು ನೋಡಿ. 2-3 ತಾಸನೇ ಆಯ್ತು ಅಂತಲೇ ಹೇಳ್ಬೋದು. ಹಂಗಾಗಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇತ್ತು ವೀಡಿಯೋ ಮಾಡ್ಕೊಳ್ಳಿಕ್ಕೆ, ಶೂಟ್ ಮಾಡಲಿಕ್ಕೆ. ಹಾಗಾಗಿ ನಾನು ಯಾವುದೇ ರೀತಿಯಿಂದ ಮಾಡಲಿಲ್ಲ ನೋಡಿ. ಈ ಥರ ಮಿಷನ್ ಬಂದು ಭಾಳ ದಿನಾನೇ ಆಯ್ತು ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾವು ಚಿಕ್ಕವ್ರು ಇರಬೇಕಾದ್ರೆ ತುಂಬ ಜನ ನೋಡಿ ಒಂದು ಏಣೆ, ಏನು ಏಣಿ ಅಂತ ಕರಿತೀವಲ್ಲ, ನಿಚ್ಚಿಣಿಕೆ ಅಂತ ಕೂಡ ಕರೀತಾರೆ ನೋಡಿ. ಅದ್ರ ಮೇಲೆ ಎಷ್ಟೋ ಜನ ನಿಂತ್ಕೊಂಡು ಒಬ್ರಿಗೊಬ್ರು ಒಬ್ರಿಗೊಬ್ರು ಪಾಸ್ ಮಾಡ್ತಾಯಿದ್ರು. ಈ ರೀತಿ ಕಂಕರ್ ಅದೆಲ್ಲ ಹಾಕೋದನ್ನು ಈ ರೀತಿಗೇನು ತೋರಿಸ್ತಾ ಇದ್ದೀನಲ್ಲ, ಇದು ಕೂಡ ಇರಲಿಲ್ಲ ನೋಡಿ. ಕೈಯಿಂದನೇ ಕಲಿಸ್ಬಿಟ್ಟು ನಂತರ ಒಬ್ರಿಗೊಬ್ರು ಪಾಸ್ ಮಾಡಿಬಿಟ್ಟು ತುಂಬ ಟೈಮ್ ಹಿಡಿತಿತ್ತು ನೋಡಿ. ಈ ಮಿಷನ್ ಬಂದಾಗಿಂದನೂ ಎಷ್ಟೋ ಜನಕ್ಕೆ ಕೆಲಸನೇ ಇಲ್ದಂಗೆ ಆಗಿಬಿಟ್ಟಿದೆ ನೋಡಿ. ಈಗ ಒಂದು 100 ಜನ ಕೆಲ್ಸಕ್ಕೆ ಬೇಕು ಅಂತಂದರೆ ಇದರಲ್ಲಿ ಒಂದು 20 ಜನ ಇದ್ದರೆ ಸಾಕಾಗುತ್ತೆ ನೋಡಿ. ಈ ಥರ ಮಿಷನ್ ಬಂದುಬಿಟ್ಟಿದೆ ಅಲ್ಲ ಈಗ. ತುಂಬ ದಿನ ಆಯಿತು ನೋಡಿ. ನಾನಿವತ್ತು ನಮ್ಮ ಮನೆ ಹತ್ರ ನೋಡಿರೋದ್ರಿಂದ ಹಾಗಾಗಿ ಸ್ವಲ್ಪ ಶೇರ್ ಮಾಡ್ಬೇಕು ನಿಮ್ಮ ಜೊತೆ ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೆ. ನನಗೂ ಕೂಡ ಕುತೂಹಲ ನೋಡಿ, ಈ ಥರ ನೋಡ್ಕೋತ ನಿಂತಿದ್ದೆ ನಾನು ಸ್ವಲ್ಪ ಹೊತ್ತು. ಅದಾದ ನಂತರ ಟೈಮ್ ಕೂಡ ಆಯ್ತಲ್ಲ, ಟಿಫನ್ ಮಾಡೋಣ ಅಂತ ಅಂದ್ಕೊಂಡು ಒಳಗಡೆ ಬಂದೆ ನೋಡಿ ನಾನು. ಬಂದ ನಂತರ ಇವತ್ತೇನು ಸ್ಪೆಷಲ್ ಇಲ್ಲ, ಅದೇ ಏನಂತಾರೆ ದಿನ ದಿನ ಏನು ಮಾಡೋದು, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡೋದು ಅನ್ನೋದೊಂದು ಯೋಚನೆ ಇರುತ್ತಲ್ಲ ಹೆಣ್ಮಕ್ಳಿಗೆ. ಹಾಗಾಗಿ ನಾನು ಕೂಡ ಏನು ತುಂಬ ಯೋಚನೆ ಮಾಡಲಿಲ್ಲ, ಉಪ್ಪಿಟ್ಟೆ ಮಾಡಿಬಿಡೋಣ ಅಂತ ಅಂದ್ಕೊಂಡು ಈಗ ಒಳಗಡೆ ಬಂದು ಸ್ವಲ್ಪ ಒಂದು ಬೌಲ್ನಷ್ಟು ರವೆ ತೊಗೊಂಡು ಸ್ವಲ್ಪ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಅದನ್ನು ಸ್ವಲ್ಪ ಘಮ ಬರೋವರೆಗೂ ಕೈಯಲ್ಲಿ ಅವ್ರು ಬರುತ್ತೆ ನೋಡಿ, ಅಂದರೆ ವೇಟ್ಲೆಸ್ ಟೈಪ್ ಬರುತ್ತೆ ರವೆ, ಆವಾಗ ನೀವು ಸಾಕಂತೇಳಿ ತೆಗೆದುಬಿಡ್ಬೋದು. ಅದಾದ ನಂತರ ಯಥಾ ಪ್ರಕಾರ ಒಗ್ಗರಣೆ ಹಾಕಿದೆ ನಾನು ಕೂಡ. ಸ್ವಲ್ಪ ಕಡಲೆಬೇಳೆ, ಉದ್ದಿನಬೇಳೆ, ಎಣ್ಣೆ ಎಲ್ಲ ಹಾಕಿಬಿಟ್ಟು ಕರಿಬೇವು, ಕೊತ್ತಂಬರಿ ಎಲ್ಲ ಹಾಕಿ ಮೆಣಸಿನ್ಕಾಯಿ ಫಸ್ಟ್ ಹಾಕಿ ಒಂದು ಸೆಕೆಂಡ್ ಬಿಟ್ಟು ನಂತರ ಈರುಳ್ಳಿ ಕೂಡ ಹಾಕ್ತಾಯಿದ್ದೀನಿ. ಎಲ್ರಿಗೂ ಗುರ್ತು, ಬಟ್ ಏನು ವೀಡಿಯೋ ಮಾಡಿ ತೋರಿಸೋದು, ರೆಸಿಪಿ ಕೂಡ ಮಾಡ್ತಾ ಇದ್ನಲ್ಲ ಅಂತ ಅಂದ್ಕೊಂಡು ತೋರಿಸ್ತಾ ಇದ್ದೀನಿ. ನಂತರದಲ್ಲಿ ಒಗ್ಗರಣೆಗೆ ಹಾಕೋದು ಮರ್ತಿದ್ದೆ ನೋಡಿ ಕರಿಬೇವು ಕೊತ್ತಂಬರಿ, ಹಾಗಾಗಿ ಈಗ ಹಾಕಿದೆ ನಾನು. ಹಾಗೆ ಅಲ್ಲ ಕೂಡ ಸ್ವಲ್ಪ ಏನಂತಾರೆ ಆ ಥರ ಮಾಡಿ ಹಾಕಿದೆ ನೋಡಿ ನಾನು. ಒಂದೆರಡು ನಿಮಿಷ ಚೆನ್ನಾಗಿ ಬೇಯಲಿ ಅಂಥೇಳಿ ಮುಚ್ಚಿಟ್ಟಿದ್ದೆ ನಾನು. ಅದಾದ ನಂತರ ಏನು 1 ಕಪ್ಪು ರವಕ್ಕೆ 2 ಕಪ್ ಹಾಕಬೇಕಾಗುತ್ತೆ ನೋಡಿ ನೀರು. ನೀವು ಅಂದರೆ ಸ್ವಲ್ಪ ಉದುರು ಬೇಕು ನಿಮ್ಗೆ ಅಂತಂದರೆ, ಇಲ್ಲ 2.5 ಕಪ್ ಹಾಕಿದರೆ ಸ್ವಲ್ಪ ಮಿದು ಮೇಲೆ ಸ್ವಲ್ಪ ಚೆನ್ನಾಗಿ ಸ್ಮೂತಾಗಿ ಬರುತ್ತೆ. ಹಾಗಾಗಿ ನಾನು ಮೀಡಿಯಮ್ ಹಾಕಿದ್ದೆ ನೋಡಿ, 2ರ ಮೇಲೆ ಸ್ವಲ್ಪ ಹಾಕಿದ್ದೆ. ಅದಾದ ನಂತರ ಬರೀ ಕೈಯಿಂದನೇ ಪ್ಲೇಟ್ ತೆಗಿಲಿಕ್ಕೆ ಹೋಗಿದ್ದೆ, ಕೈ ಸುಟ್ಕೊಂಡೆ ನೋಡಿ. ಹಾಗಾಗಿ ಮತ್ತೆ ಒಂದು ನ್ಯಾಪ್ಕಿನ್ ತೊಗೊಂಡು ಈಗ ನಾನು ಮತ್ತೆ ಉಪ್ಪು ಅದೆಲ್ಲ ಚೆಕ್ ಮಾಡೋಣ ಅಂತ ಉಪ್ಪು ಸಕ್ಕರೆ ಕೂಡ ಹಾಕಿದ್ದೆ. ಉಪ್ಪು ಕೂಡ ಸ್ವಲ್ಪ ಕಡಿಮೆ ಅನಿಸ್ತಿತ್ತು, ಹಾಗಾಗಿ ಉಪ್ಪು ಕೂಡ ಹಾಕಿದೆ ಮತ್ತೊಮ್ಮೆ. ಹಾಕಿದ ನಂತರ ರವೆ ಎಲ್ಲ ಹಾಕಿ ಚೆನ್ನಾಗಿ ಒಂದು 2-3 ನಿಮಿಷ ಚೆನ್ನಾಗಿ ಮುಚ್ಚಿಟ್ಬಿಡ್ಬೇಕು ನೋಡಿ. ಸ್ವಲ್ಪ ತುಪ್ಪ, ಈಗ ನೀವು ನಿಂಬೆಹಣ್ಣು ಹಾಕಬೇಕಾಗುತ್ತೆ. ಕುದಿಬೇಕಾದ್ರೆ ನೀರು ಕುದಿಬೇಕಾದ್ರೆ ಹಾಕಿದರೆ ಸ್ವಲ್ಪ ಕಹಿ ಬರುತ್ತೆ. ಹಾಗಾಗಿ ಈಗ ಸ್ವಲ್ಪ ತುಪ್ಪ, 1 ಸ್ಪೂನ್ ತುಪ್ಪ, ನಂತರ ಸ್ವಲ್ಪ ಲೆಮನ್ ಹಾಕಿದರೆ ಚೆನ್ನಾಗಿ ಕಲಸಿ ಮುಚ್ಚಿಟ್ಬಿಟ್ರೆ ಉಪ್ಪಿಟ್ಟು, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಗುತ್ತೆ ನೋಡಿ. ನಾನು ಮಾಡೋದು ಈ ಥರ ನೋಡಿ. ಅದರ ಜೊತೆಗೆ ಸ್ವಲ್ಪ ಚಟ್ನಿ ಪುಡಿ, ಉಪ್ಪಿನಕಾಯಿ ಹಾಕ್ಕೊಂಡು ನಂತರ ಮೊಸರು ಹಾಕ್ಕೊಂಡು ತಿಂದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು ನೋಡಿ. ಅದಾದ ನಂತರ ನಾನು ಮತ್ತೆ ಯಾವುದೇ ರೀತಿಯಿಂದ ವೀಡಿಯೋ ಮಧ್ಯಾಹ್ನ ಮಾಡಲಿಕ್ಕಾಗಲಿಲ್ಲ. ಯಾಕಂದರೆ ಹೇಳಿದ್ನಲ್ಲ, ಮನೆ ಹತ್ರ ಸ್ವಲ್ಪ ಕೆಲಸ ನಡೀತಿತ್ತು, ಹಾಗಾಗಿ ಯಾವುದೇ ವೀಡಿಯೋ ಮಾಡ್ಕೊಳ್ಳಿಲ್ಲ ನಾನು. ಇದು ಬಂದು ಸಾಯಂಕಾಲ ಟೈಮು ಟೀ ಮಾಡೋಣ ಅಂತ ಅಂದ್ಕೊಂಡು ಟೀ ಮಾಡಲಿಕ್ಕೆ ಇಟ್ಟಿದ್ದೆ ನೋಡಿ. ಟೀ ಕುಡಿದ ನಂತರ ಯಾವುದೇ ರೀತಿಯಿಂದ ವೀಡಿಯೋ ಮಾಡ್ಕೊಳ್ಳಿಲ್ಲ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ ಅಂತ. Okay, bye, take care.